ರಾಮಭಕ್ತ ಕಾರ ಸೇವಕರ ಮೇಲೆ ಗುಂಡಿನ ಮಳೆಯನ್ನ ಸುರಿಸುವಂತ ಕೆಲಸವನ್ನ ಕಾಂಗ್ರೆಸ್ಸಿನ ನೇತೃತ್ವ ಮಾಡುತ್ತೋ. ಅದರ ಪರಿಣಾಮ ಇವತ್ತು ಜನವರಿ ಇಪ್ಪತ್ತೆರಡು ಆ ಎಲ್ಲ ಬಲಿದಾನಗಳಿಗೆ ಗೌರವ ಸಿಗೋ ಹಾಗೆ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಇಡೀ ದೇಶದಲ್ಲಿ ಸಂಭ್ರಮಾಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ, ಸಂಭ್ರಮಾಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಸಿದ್ದರಾಮಯ್ಯನವರೇ, ಹುಬ್ಬಳ್ಳಿ ಒಬ್ಬ ಕಾರ್ಯಕರ್ತನನ್ನ ಬಂಧನ ಮಾಡಿದ್ದೀರಿ ನೀವು. ಹುಬ್ಬಳ್ಳಿಯಲ್ಲಿ ನಮ್ಮ ಶ್ರೀಕಾಂತ್ ಪೂಜಾರಿಯನ್ನು ಬಂಧನ ಮಾಡಿದ್ದೀರಿ ನೀವು. ಕೇಡಗಾಲಕ್ಕೆ ವಿಪರೀತ ಬುದ್ಧಿ ಅನ್ನುವಂಥ ಗಾದೆ ಮಾತಿಗೆ ತಕ್ಕಂತೆ ತಮ್ಮ ವರ್ತನೆಯನ್ನು ತಾವು ಮಾಡಿದ್ದೀರಿ. ನೀವು ಎಲ್ಲಿಗೆ ಹೋಗ್ತೀರಿ, ನಿಮ್ಮ ಜಾಗ ಯಾವುದು ಅಂತ ಹೇಳಿ ಈ ದೇಶದ ಹಿಂದೂ ಸಮಾಜದ ಜನ, ಹಿಂದೂ ಸಮಾಜ ಪೂರ್ತಿ ನಿಮಗೆ ಇವತ್ತಿನ ತೋರಿಸುತ್ತೆ, ತೋರಿಸತ್ತೆ ನಿಮಗೆ. ಯಾಕೆ ಬಾಬರ್ ಸಂತತಿಯನ್ನ ತಾವು ತಲೆ ಮೇಲೆ ಹೊತ್ಕೊಂಡು ಓಡಾಟ ಮಾಡ್ತಾ ಇದ್ದೀರಿ? ನೀವು ಹಿಂದೂ ಸಮಾಜದ ಆಸ್ತಿನೋ ಬಾಬರನ ಆಸ್ತಿನೋ ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಬೇಕಾಗಿದೆ. ಇವತ್ತಿನ ದಿನ ಬಾಬರಿನ ಅಪತ ಅಪರಾವತಾರವಾಗಿ ತಾವು ವರ್ತನೆಯನ್ನು ಮಾಡ್ತಾ ಇದ್ದೀರಿ. ಬಾಬರ್ ಸಂತತಿಯ ನಾಶವನ್ನ ಈ ಹಿಂದೂ ಸಮಾಜ ಸರ್ವನಾಶ ಮಾಡದೆ ಬಿಡೋದಿಲ್ಲ, ಸರ್ವನಾಶ ಮಾಡದೆ ಬಿಡೋದಿಲ್ಲ ಬಾಬರ್ ಸಂತತಿಯನ್ನ. ಬಾಬರನ ನಂತೆ ವರ್ತನೆ ಮಾಡ್ತಾ ಇದ್ದೀರಿ ನೀವು. ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿ ಅವರ ಬಂಧನ ಮಾಡ್ತೀರಿ. ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದಂತ ಪಿ ಎಫ್ ಐನ ಹಿಂದೂ ಯುವಕರ ಮೇಲೆ ಹತ್ಯೆ ಮಾಡಿದಂತಹ ಪಿ ಎಫ್ ಐನ ಮುಸಲ್ಮಾನ್ ಗೂಂಡಾಗಳನ್ನ ಇವತ್ತು ಬಿಡುಗಡೆ ಮಾಡುವಂತ ನಿರ್ಣಯವನ್ನ ಮಾಡ್ತೀರಿ. ನೀವು ಬಾಬರ್ ಸಂತತಿ ಅಲ್ಲದೆ ನೀವು ಸಿದ್ದರಾಮನ. ರಾಮ ಅನ್ನೋದನ್ನ ಹೆಸರಲ್ಲಿ ಇಟ್ಕೊಂಡ್ರೆ ಸಾಕಾಗೋದಿಲ್ಲ. ಸಿದ್ದರಾಮಯ್ಯ ಅಂತೇಳಿ ಹೆಸರಿಟ್ಕೊಂಡ ತಕ್ಷಣ ರಾಮನ ಆದರ್ಶ ಪುರುಷ ಆಗ್ಲಿಕ್ಕೆ ಸಾಕಾಗೋದಿಲ್ಲ.